ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ಆಗರ್ಭ ಮಹಾ ಮಾಂತ್ರಿಕ ವಶೀಕರಣ ಪೀಠ. ವೀಕ್ಷಕರೇ, ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಜ್ಯೋತಿಷ್ಯ ಜಾಹೀರಾತುಗಳನ್ನ ನೋಡಿ ನಂಬಿ ಮೋಸ ಹೋಗಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ ಭವ್ಯ ಪರಿಹಾರ ಪಡೆದುಕೊಳ್ಳಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ ನೆಮ್ಮದಿ ಕಳೆದುಕೊಂಡು ನೋವು ಪಡುತ್ತಿದ್ದೀರಾ? ಇಷ್ಟಪಟ್ಟವರನ್ನ ಲವ್ ಮ್ಯಾರೇಜ್ ಆಗಲು ಸಮಸ್ಯೆ ಆಗುತ್ತಿದೆಯೇ? ಸ್ತ್ರೀ ಪುರುಷ ವಶೀಕರಣ ಪ್ರಯೋಗವಾಗಬೇಕೆ? ಮಾಟ ಮಂತ್ರ ಪ್ರಯೋಗದಲ್ಲಿ ದುಃಖ ಪಡುತ್ತಿದ್ದೀರಾ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಆಗುತ್ತಿದೆಯೇ? ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತಿಲ್ಲವೇ? ಚಿಂತಿಸಬೇಡಿ. ಶ್ರೀ ಮಹಾಕಾಳಿ ದೇವಿಯ ದೈವಿಕ ಅರಿಶಿಣ ಕ್ರಿಯಾ ಪೂಜಾ ಪದ್ಧತಿಯಿಂದ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ ಗುರೂಜಿಯವರು. ನೂರಾರು.
ನಮಸ್ತೆ. ನಿಮ್ಮಿಂದ ಯಾರಾದರೂ ಬಿಟ್ಟು ಹೋಗಿದ್ರೆ ಅಥವಾ ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ರೆ ಈ ತಂತ್ರ ಮಾಡಿ. ವೀಳ್ಯದೆಲೆ, ಬಿಳಿ ದಾರ ಮತ್ತು ಎಕ್ಕದ ಎಲೆಯನ್ನು ತಗೋಬೇಕು. ವೀಳ್ಯದೆಲೆ ಮೇಲೆ ಅವರ ಹೆಸರು, ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ರೋ ಪ್ಲಸ್ ಮತ್ತು ನಿಮ್ಮ ಹೆಸರನ್ನ ಬರೀ. ಬರ್ದಾದ ನಂತರ ವೀಕ್ಷಕರೇ, ಎಕ್ಕದ ಎಲೆ ಮೇಲೆ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಓಂ ನಮೋ ಕಾಮಾಕ್ಷ ದೇವಿ, ಯಾರು ಬಿಟ್ಟು ಹೋಗಿದ್ರೋ ಅವರ ಹೆಸರನ್ನ ಬರೆದು ಸ್ತ್ರೀ ವಶಂ ಕುರುಕುರು ಸ್ವಾಹನ ಮಂತ್ರವನ್ನ ಸ್ಪಷ್ಟವಾಗಿ ಬರೆದು ಆ ವೀಳ್ಯದೆಲೆ ಮತ್ತು ಎಕ್ಕದೆಲೆಯನ್ನ ಬಿಳಿ ದಾರದಲ್ಲಿ ಬಹಳ ಗಟ್ಟಿಯಾಗಿ ಕಟ್ಟಿ ವೀಕ್ಷಕರೇ, ಒಂದು ದಿನ ನಿಮ್ಮ ಹತ್ರ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಆ ಎಕ್ಕದ ಗಿಡಕ್ಕೆ ಹೋಗಿ ಈ ಎರಡನ್ನ ವೀಳ್ಯದೆಲೆ ಮತ್ತು ಎಕ್ಕದೆಲೆಯನ್ನ ಕಟ್ಟಬೇಕು. ವೀಕ್ಷಕರೇ, ಕಟ್ಟಿ ಯಾರು ಬಿಟ್ಟು ಹೋಗಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ನಮಸ್ಕಾರ.